ಜಸ್ಟ್ ಬೆಂಗಳೂರು ಮಾತ್ರ ಅಲ್ಲ, ನಮ್ಮ ರಾಜ್ಯ ಮಾತ್ರ ಅಲ್ಲ, ದೆಹಲಿಯಲ್ಲೂ ಕೂಡ ಈ ಪಟಾಕಿ ಹೊಡೆಯೋದ್ರಿಂದ ವಾಯು ಮಾಲಿನ್ಯ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ. ಸಹಜವಾಗಿ ದೆಹಲಿಯ ಪರಿಸ್ಥಿತಿ ನಮ್ಗೆ ಗೊತ್ತು, ಅಲ್ಲಿ ಹವಾಮಾನನೇ ಸರಿಯಾಗಿರೋದಿಲ್ಲ, ವಾಯು ಮಾಲಿನ್ಯ ಸರಿಯ ಅಂದ್ರೆ ಜಾಸ್ತಿ ಇರುತ್ತೆ. ಇಂಥದ್ರಲ್ಲಿ ಪಟಾಕಿ ಹೊಡೆಯೋದ್ರ ಮೂಲಕ ಮತ್ತಷ್ಟು ಮಾಲಿನ್ಯ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ. ದೆಹಲಿ ಮತ್ತು ಉತ್ತರ ಭಾರತದ ಹಲವು ರಾಜ್ಯಗಳಲ್ಲೂ ಕೂಡ ವಾಯು ಮಾಲಿನ್ಯ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ದೆಹಲಿ ಮತ್ತು ಹರಿಯಾಣದಲ್ಲಿ ಇವತ್ತು ವಿಕೋಪದ ಹಂತಕ್ಕೆ ತಿರುಗಿದ್ದು ವಾಯು ಗುಣಮಟ್ಟ ಭಾರೀ ಪ್ರಮಾಣದಲ್ಲಿ ಕುಸಿತ ಆಗಿದೆ. ದೀಪಾವಳಿಯ ಪಟಾಕಿಯು ಇದಕ್ಕೆ ಬಹುದೊಡ್ಡ ಕೊಡುಗೆ ಕೊಟ್ಟಿದೆಯಂತೆ. ದೆಹಲಿಯ ಮೂವತ್ತೆಂಟು ವಾಯು ಗುಣಮಟ್ಟ ಪರೀಕ್ಷಾ ಕೇಂದ್ರಗಳ ಪೈಕಿ ಮೂವತ್ತೈದು ಕೇಂದ್ರಗಳ ಗುಣಮಟ್ಟವು ಅತಿ ಗಂಭೀರ ಅಂತ ದಾಖಲಾಗಿದೆ. ಬವಾನ ಎಂಬಲ್ಲಿ ನಾಲ್ನೂರ ಮೂವತ್ತೆರಡು ಅಂಕ ದಾಖಲಾಗಿದ್ದು ಇದು ಅತ್ಯಂತ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಪರಿಣಾಮ ದೆಹಲಿ ಪೂರ್ತಿ ಹೊಗೆ ಮುಸುಕಿದ ವಾತಾವರಣ ನಿರ್ಮಾಣ ಆಗಿದ್ದು, ಮತ್ತೊಂದು ಕಡೆ ಹರಿಯಾಣದಲ್ಲೂ ಸಹ ಗಾಳಿ ಪ್ರಕೋಪಕ್ಕೆ ತಿರುಗಿದ್ದು ವಾಯು ಗುಣಮಟ್ಟ ಸೂಚ್ಯಂಕ ಮುನ್ನೂರ ಐವತ್ತು ಅಂಕವಾಗಿ ಅತಿ ಕಳಪೆ ದಾಖಲಾಗಿದೆ. ಜಲಂಧರ್, ಕುರುಕ್ಷೇತ್ರ, ರೋಹ್ಟಕ್ ಸೇರಿ ಹಲವೆಡೆ ಹೊಗೆ ಮಿಶ್ರಿತ ವಾತಾವರಣ ನಿರ್ಮಾಣ ಆಗಿದೆ. ಇದೇ ಪರಿಸ್ಥಿತಿ ಪಂಜಾಬ್ನ ಬಹುತೇಕ ಕಡೆ ಇದೆ ಅನ್ನೋದು ವರದಿ ಹೇಳ್ತಾ ಇದೆ.